ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನಲ್ಲಿ ಬರುವ ಯಡಿಯಾಪುರದಲ್ಲಿನ ಅಂಗನವಾಡಿ ಕೇಂದ್ರ 2ರಲ್ಲಿ ಮಳೆಯ ಅವಾಂತರದಿಂದ ಅಂಗನವಾಡಿ ಕೇಂದ್ರ ಸಂಪೂರ್ಣವಾಗಿ ಹಾಳಾಗಿದೆ. ಯಾವ ಸಮಯದಲ್ಲಿ ಅಂಗನವಾಡಿಯ ಗೋಡೆಗಳು ಶಿಕ್ಷಕರ ಮೇಲೆ ಬೀಳುತ್ತೋ ಅಥವಾ ಅಂಗನವಾಡಿಯ ಹೆಲ್ಪರ್ಗಳ ಮೇಲೆ ಬೀಳುತ್ತೋ ಇಲ್ಲ ಮಕ್ಕಳ ಮೇಲೆ ಬೀಳುತ್ತೋ ಅನ್ನೋದು ದೇವರೇ ಬಲ್ಲ. ಮದನೂರು ಕೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಸತತವಾಗಿ 3 ವರ್ಷದಿಂದ ಮನವಿ ಪತ್ರ ಸಲ್ಲಿಸಿದ್ರು ಯಾವುದೇ ರೀತಿ ಪ್ರಯೋಜನ ಆಗಿಲ್ಲ. ಅಂಗನವಾಡಿ ಶಿಕ್ಷಕರ ಜೊತೆ ಹಾಗೂ ಯಡಿಯೂಪುರ ಗ್ರಾಮ ಪಂಚಾಯಿತಿಯ ಸದಸ್ಯರ ಜೊತೆ ಮಾತನಾಡಿ ಒಂದು ಒಳ್ಳೆ ರೀತಿಯಲ್ಲಿ ಅಂಗನವಾಡಿ ಮಕ್ಕಳಿಗೆ ಮತ್ತು ಅಂಗನವಾಡಿ ಶಿಕ್ಷಕರಿಗೆ ವಿದ್ಯಾಭ್ಯಾಸ ಮಾಡಲು ಸಹಕಾರ ಕೊಡಬೇಕು ಅಂತ ಅಂಗನವಾಡಿ ಶಿಕ್ಷಕರು ಮತ್ತು ಸಾರ್ವಜನಿಕರು ಮಾನ್ಯ ಸುರಪುರ ತಾಲೂಕಿನ ಸಿಡಿಪಿಐಗಳು ಹಾಗೂ ಹುಣಸಗಿ ತಾಲೂಕಿನ ದಂಡಾಧಿಕಾರಿಗಳು ಹಾಗೂ ಮಾನ್ಯ ಯಾದಗಿರಿ ಜಿಲ್ಲಾದ ಜಿಲ್ಲಾಧಿಕಾರಿಗಳು ಕೂಡಲೇ ಅಂಗನವಾಡಿ ಕೇಂದ್ರ ಯಡಿಯೂಪುರದ ಬಗ್ಗೆ ಮುತುವರ್ಜಿ ವಹಿಸಬೇಕೆಂದ ಸಾರ್ವಜನಿಕರು ಮತ್ತು ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಅಂಗನವಾಡಿ ಕೇಂದ್ರದ ಶಿಕ್ಷಕರು ಮಾಧ್ಯಮದವರ ಮುಖಾಂತರ ಒತ್ತಾಯಿಸಿದ್ದಾರೆ. ವರದಿ ಹನುಮಂತರಾಯಗೌಡ, ಯಡಿಯಾಪುರ, ನ್ಯೂಸ್ 26 ಕನ್ನಡ, ರಾಯಚೂರು.
ಮಕ್ಕಳು, ಅಂಗನವಾಡಿ ನಿಯಮಗಳು. ಯಾರು ಹೇಳ್ತೀರಿ ಅಂಗನವಾಡಿ ನಿಯಮ? ಭವಾನಿ. ತಗೋ ಹೇಳ. ಸ್ವಲ್ಪ ಹಿಂದಕ್ಕೆ ಸರಿ ದುರ್ಗಮ್ಮ, ಚೈತ್ರ ಹಿಂದಕ್ಕೆ ಸರಿ. ತಗೋ. ತೊಂಬ ತೊಂಬ ಅದು ತೊಂಬ. ಅತ್ತ ನನ್ನ ಕೈಲಿ ಅತ್ತ. ನೀನು ಕುಂದ್ರಿ ಇಲ್ಲಿ ನಮ್ಮ ಬಾಜು ಕೂಡು. ಓ, ಆಕೆ ಏನು ಹೇಳ್ತಾಳ ಎಲ್ಲರೂ ಹೇಳ್ಬೇಕಾ? ಆ ಅನ್ಬೇಕು. ಮೇಘ ಕಡೆ ಬಾ. ಒಬ್ಬರಿಗೊಬ್ಬರು.
ಅದು ಅರಿವಿ ತೆಗಿಯೋ ಸಾಲ. ಓನಮ್ಮ ಓನಮ್ಮ ಅದೇಳು ಕ್ಯಾಲೆಂಡರ್ ಬರ. ಓನಮ್ಮ ಓನ್ ಓನ್ ಮಮ್ಮಿ. ಆಯ್ತದ, ಬಾ ಬಾ. ಹಾಲು ಸ್ವಲ್ಪ ಕಾಸು ಬಂದ್ ಮಾಡಿ ಬಾಗಿ ಆರಿಂದ ಹಾಕಕೈತಿ. ತಗೋಬರವ್ವ, ನಿನ್ನ ಮಗಳಿಗೆ ತಗೋ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.